ನಮಸ್ತೆ, ಓಂ ಸಾಯಿರಾಮ್. ಇವತ್ತಿನ ಒಂದು ದಿವಸ ನಾವು ಮನೆಯಲ್ಲಿ ಇರ್ತಕ್ಕಂಥ ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಯಾಕೆ ಆರೋಗ್ಯದಲ್ಲಿ ಸಮಸ್ಯೆ, ಯಾವ ಒಂದು ಕಾರಣದಿಂದ ಒಂದು ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಆರೋಗ್ಯದಲ್ಲಿ ಪದೇ ಪದೇ ತೊಂದರೆ ಆಗತ್ತೆ ಯಾಕೆ ಅಂದರೆ ನೋಡೋಣ. ಒಂದು ನಮ್ಮ ಅಡುಗೆ ಮನೆಯಲ್ಲಿ, ವಿಶೇಷವಾಗಿ ಅಡುಗೆ ಮನೆಯಲ್ಲಿ ಆಗ್ನೇಯದಲ್ಲಿ ಅಡುಗೆ ಮನೆ ಇರುತ್ತೆ. ನಿಮ್ಮ ಒಂದು ಈ ರೀತಿಯಾಗಿ ನೀವು ಒಂದು ಸ್ಟವ್, ನಿಮ್ಮ ಒಂದು kitchen ಅಲ್ಲಿ ಸ್ಟವ್ ಇರುತ್ತೆ. ಆಗ್ನೇಯದಲ್ಲಿ ಸ್ಟವ್ ಇರಬೇಕು, ಈ ಒಂದು ಆಗ್ನೇಯ ಪೂರ್ವ ಆಗ್ನೇಯದಲ್ಲೇ ಇರಬೇಕು. ಆದರೆ ತುಂಬಾ ಜನ ಯಾಕೆ, ನೀವು ಬೇಕಾದ್ರೆ ಪರೀಕ್ಷೆ ಮಾಡಿಕೊಳ್ಳಿ. ಏನು, ನೀವೊಂದು kitchen ಕಟ್ಟೆಯನ್ನ ಈ ರೀತಿಯಾಗಿ ಎಲ್ ಶೇಪ್ kitchen ಕಟ್ಟೆಯನ್ನ ಮಾಡಿರ್ತೀರಾ. ಹಾಗೆ ನೀವು ಈ ಒಂದು ಭಾಗದಲ್ಲಿ, ನಿಮ್ಮ ಒಂದು ಈ ಒಂದು ಭಾಗದಲ್ಲಿ, ಈ ಭಾಗದಲ್ಲಿ ಸ್ಟವ್ ಸ್ಟವ್ ಅನ್ನ ಈ ಒಂದು ಭಾಗದಲ್ಲಿ ನೀವು ಸ್ಟವ್ ಅನ್ನ ಮಾಡಿರ್ತೀರಾ. ಈ ಒಂದು ಭಾಗದಲ್ಲಿ ದಕ್ಷಿಣ ಒಂದು ಕಟ್ಟೆಗೆ, ದಕ್ಷಿಣ ಗೋಡೆಗೆ ಒಂದು ಕಟ್ಟೆ ಹಾಕಿ, ಎಲ್ ಶೇಪ್ ಕಟ್ಟೆ ಹಾಕಿ, ಈ ಒಂದು ಭಾಗದಲ್ಲಿ ನೀವು ಸ್ಟವ್ ಇಟ್ಟು ದಕ್ಷಿಣಕ್ಕೆ ಮುಖ ಮಾಡಿ ನೀವು ಬೇಕಾದ್ರೆ ಪರೀಕ್ಷೆ ಮಾಡಿಕೊಳ್ಳಿ. ಯಾರಿಗೆಲ್ಲ ಅನಾರೋಗ್ಯ ಇದೆ, ನೀವು ದಕ್ಷಿಣದಲ್ಲಿ ನೀವು ದಕ್ಷಿಣಕ್ಕೆ ಮುಖ ಮಾಡಿ ಅಡುಗೆ ಮಾಡೋ ತರ, ದಕ್ಷಿಣಕ್ಕೆ ಮುಖ ಮಾಡಿ ಅಡುಗೆಯನ್ನ ಮಾಡೋ ತರ ನೀವು ಸ್ಟವ್ ಅನ್ನ ಇಟ್ಟು ಅಡುಗೆ ಮಾಡ್ತಾ ಇರ್ತೀರಾ. ಈ ಒಂದು ಇದು ಒಂದು ಮುಖ್ಯ ಕಾರಣ ನಿಮಗೆ ಪದೇ ಪದೇ ಅನಾರೋಗ್ಯ, ಹೆಲ್ತ್ ಅಲ್ಲಿ ತೊಂದರೆ ಬರ್ತಾ ಇದ್ರೆ ನೀವು ದಕ್ಷಿಣಕ್ಕೆ ಮುಖ ಮಾಡಿ ಈ ಒಂದು ಭಾಗದಲ್ಲಿ ನಿಂತುಕೊಂಡು ದಕ್ಷಿಣಾಭಿಮುಖವಾಗಿ ದಕ್ಷಿಣಕ್ಕೆ ಮುಖ ಮಾಡಿ ಅಡುಗೆಯನ್ನ ಮಾಡ್ತಾ ಇರ್ತೀರಾ. ಇದು ದೊಡ್ಡ ತಪ್ಪು. ದಕ್ಷಿಣಕ್ಕೆ ಮುಖ ಮಾಡಿ ಅಡುಗೆಯನ್ನ ಮಾಡಬಾರದು. ಇದರಿಂದ ಮನೆಯಲ್ಲಿ ಇರ್ತಕ್ಕಂತ ಹೆಣ್ಣು ಮಕ್ಕಳಿಗೆ ತುಂಬಾ ಅಂದ್ರೆ ತುಂಬಾ ಒಂದು ತೊಂದರೆ, ಅದು ಆರೋಗ್ಯದಲ್ಲಿ ಹೆಲ್ತ್ ಇಶ್ಯೂಸ್ ಹಾಗೆ ಆಗತ್ತೆ. ದಕ್ಷಿಣಕ್ಕೆ ಮುಖ ಮಾಡಿ ಅಡುಗೆಯನ್ನ ಯಾರು ಕೂಡ ಮಾಡಬಾರದು. ಇದರಿಂದ ತುಂಬಾ ದೊಡ್ಡ ಒಂದು ಆರೋಗ್ಯದಲ್ಲಿ ಸಮಸ್ಯೆಗಳು ಬರ್ತಾ ಇರುತ್ತೆ. ದಕ್ಷಿಣಕ್ಕೆ ಮುಖ ಮಾಡಿ ಅಡುಗೆಯನ್ನ ಮಾಡಬೇಡಿ. ಹಾಗೆ ಮತ್ತೊಂದು, ದಕ್ಷಿಣ ನೈಋತ್ಯದಲ್ಲಿ ಈ ಒಂದು ಅಡುಗೆ ಮನೆಯ ನೈಋತ್ಯ ಭಾಗದಲ್ಲಿ ಸಿಂಕ್ ಅನ್ನ ಇಟ್ಟಿರ್ತೀರಾ.
ಸಿಂಕು ಇದು ಒಂದು ದೊಡ್ಡ ತಪ್ಪು, ತುಂಬಾ ಜನ ಮಾಡಿರ್ತೀರ. ಒಂದು ದಕ್ಷಿಣದ ಒಂದು ಆ ನೈಋತ್ಯ ಈ ಒಂದು ಈ ಅಡಿಗೆ ಮನೆಗೆ, ಇದು kitchen ಅಡುಗೆ ಮನೆ, ಈ ಒಂದು ಅಡುಗೆ ಮನೆಗೆ ಇದು ನೈಋತ್ಯ ಭಾಗ. ಈ ನೈಋತ್ಯ ಭಾಗದಲ್ಲಿ ಸಿಂಕ್ ಅನ್ನ ಇಟ್ಟಿರ್ತೀರಾ, ಇದು ತಪ್ಪು. ಇಲ್ಲಿ ಇದು ಕೂಡ ನಿಮ್ಗೆ ಹೆಲ್ತ್ಗೆ ಒಂದು ಆ ಇಶ್ಯೂಸ್ಗೆ ಕಾರಣ. ಇಲ್ಲಿ ನೀವು ನೈಋತ್ಯ ಭಾಗದಲ್ಲಿ ಸಿಂಕ್, ನೈಋತ್ಯ ದಕ್ಷಿಣಕ್ಕೆ ಮುಖ ಮಾಡಿ ನೀವು ಸಿಂಕು ಇಟ್ಟಿರ್ತೀರಾ, ಇದು ತಪ್ಪು. ಈ ಸಿಂಕು ಕೂಡ ಇಲ್ಲಿ ಇರಬಾರ್ದು, ಹಾಗೆ ಒಂದು ಸ್ಟವ್ ಕೂಡ ಇಲ್ಲಿ ಇರಬಾರ್ದು. ಹಾಗಾದ್ರೆ ಸರಿಯಾದ ಕ್ರಮ, ನೀವು ಅಡುಗೆಯನ್ನ ಇಲ್ಲಿ ಗ್ಯಾಸ್ ಸ್ಟವ್ ಒಂದು ಆಗ್ನೇಯ ಪೂರ್ವ ಆಗ್ನೇಯ ಮೂಲೆಯಲ್ಲೇ ಇರಬೇಕು, ಈ ಒಂದು ಭಾಗದಲ್ಲೇ ಸ್ಟವ್ ಇರಬೇಕು. ತುಂಬಾ ಜನ ಇಲ್ಲಿ ಇಟ್ಟಿರ್ತೀರಾ ಮಧ್ಯದಲ್ಲಿ, ತುಂಬಾ ಜನ ಒಂದು ಅಡುಗೆ ಮನೆಯಲ್ಲಿ ಮಧ್ಯದಲ್ಲಿ ಈ ಭಾಗದಲ್ಲಿ ನೀವು ಸ್ಟವ್ ಅನ್ನ ಇಟ್ಟಿರ್ತೀರಾ, ಇದು ತಪ್ಪು. ಈ ಭಾಗದಲ್ಲಿ ಇರಬಾರ್ದು, ಆಗ್ನೇಯ ಪೂರ್ವ ಆಗ್ನೇಯ ಮೂಲೆಯಲ್ಲೇ ಬರಬೇಕು. ಈ ಭಾಗದಲ್ಲಿ ನೀವು ಸ್ಟವ್ ಅನ್ನ ಇಡಬೇಕು. ಇಲ್ಲಿ ಇಟ್ಟು ಇಲ್ಲೇ ನಿಂತ್ಕೊಂಡು ನೀವು ಅಡುಗೆಯನ್ನ ಮಾಡಬೇಕು. ಆಗ್ನೇಯ ಮೂಲೆಯಲ್ಲೇ ನೀವು ಅಡುಗೆಯನ್ನ ಮಾಡಿದ್ರೆ ಅಡುಗೆನೂ ರುಚಿಯಾಗಿರುತ್ತೆ, ಮನೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಆರೋಗ್ಯವಾಗಿ ಇರ್ತಾರೆ. ನಾವು ಪೂರ್ವಕ್ಕೆ ಮುಖ ಮಾಡಿ ಅಡುಗೆಯನ್ನ ಮಾಡಬೇಕು. ಇದು ಒಂದು ಸುಲಭವಾದ ನಿಯಮ. ಇದರಿಂದ ನೀವು ದಕ್ಷಿಣಕ್ಕೆ ಮುಖ ಮಾಡಿ ಅಡುಗೆಯನ್ನ ಮಾಡಿದ್ರೆ ನಿಮ್ಮ ಒಂದು ಅಭಿವೃದ್ಧಿ ಆಗಲ್ಲ, ಅವನತಿ ಆಗ್ತಾ ಹೋಗುತ್ತೆ. ಮನೆಯಲ್ಲಿ ಇರ್ತಕ್ಕಂಥ ಎಲ್ರಿಗೂ ಯಾವುದೇ ಒಂದು ರೀತಿಯಲ್ಲಿ ಯಾವುದೋ ರೀತಿಯಲ್ಲಿ ಯಾವುದೋ ರೀತಿಯಲ್ಲಿ ತೊಂದರೆಗಳು ಆಗತ್ತೆ. ದಕ್ಷಿಣಕ್ಕೆ ಮುಖ ಮಾಡಿ ಅಡುಗೆಯನ್ನ ಮಾಡಬಾರದು. ಯಾವ ಒಂದು ದಿಕ್ಕಿಗೆ? ಪೂರ್ವಕ್ಕೆ ಮುಖ ಮಾಡಿ ಅಡುಗೆಯನ್ನ ಮಾಡಬೇಕು. ಅದು ಆಗ್ನೇಯ ಮೂಲೆಯಲ್ಲೇ ನಿಂತ್ಕೊಂಡು ಅಡುಗೆಯನ್ನ ಮಾಡಬೇಕು. ಮಧ್ಯಕ್ಕೆ ಹಾಗೆ ಈಶಾನ್ಯ ಭಾಗದಲ್ಲಿ ಮಾಡಬಾರದು. ಇದು ಒಂದು ಚಿಕ್ಕ ಒಂದು ನಿಮಗೆ ಒಂದು ಸಲಹೆ, ಒಂದು ವಾಸ್ತು ನಿಯಮದಲ್ಲಿ ಒಂದು ಚಿಕ್ಕ ಸಲಹೆ, ಆದರೆ ತುಂಬಾ ಮುಖ್ಯವಾದ ಸಲಹೆ, ತುಂಬಾ ಮುಖ್ಯವಾದ ನಿಯಮ. ಹೀಗಾಗಿ ಎಲ್ಲರೂ ಕೂಡ ಇದನ್ನ ಪಾಲಿಸಿ, ಅಲಕ್ಷ್ಯ ಮಾಡಬೇಡಿ. ಒಂದು ನಿಮಗೆ ಇದರಿಂದ ತುಂಬಾ ಅಂದ್ರೆ ತುಂಬಾ ಒಂದು ಅಭಿವೃದ್ಧಿ ಆರೋಗ್ಯದಲ್ಲಿ ಆಗತ್ತೆ. ಎಲ್ಲ ಒಂದು ಹೆಣ್ಣು ಮಕ್ಕಳು ಇದನ್ನ ಪಾಲಿಸಿ. ಹಾಗೆ ನನ್ನ ಎಲ್ಲ ವಿಡಿಯೋಗಳಿಗೆ ನಿಮ್ಮ ಕಡೆಯಿಂದ ತುಂಬಾ ಅದ್ಭುತ ಒಂದು ಪ್ರತಿಕ್ರಿಯೆಗಳು ಸಿಗ್ತಾ ಇದೆ. ಹೀಗಾಗಿ ನನ್ನ ಕಡೆಯಿಂದ ನಿಮಗೆ ಅತಿ ಆ ಪ್ರೀತಿಯ ಒಂದು ಹೃದಯಪೂರ್ವಕ ಅಭಿನಂದನೆಗಳು. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.